ಒಂದು ಮಿಡಲ್ ಕ್ಲಾಸ್ ಹುಡುಗ ಹೀರೋ ಆಗಿ ಬರ್ಬೇಕಾದ್ರೆ ಅವ್ನ್ ಹೇಗ್ ಮಾತಾಡ್ತಾನೆ, ಅವನ ನಡವಳಿಕೆ ಹೇಗಿರುತ್ತೆ, ಇದೆಲ್ಲ ನನಗೆ ತುಂಬಾ ಹೊಸದಾಗಿತ್ತು.
ಭೋಲೆನಾಥನು ನೀನೆ, ಭೂತನಾಥನು ನೀನೆ, ಆ ನಮ್ಮ ಮನೇಲಿರೋ ಪಿಶಾಚ್.
ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ filmibeat Kannada. ನಾನು ತಸ್ಮಿಯಾ ಬೇಗಂ. ಸೊ ಇದೇ ಆಗಸ್ಟ್ 11ರಂದು ರಾತ್ರಿ 7 ಗಂಟೆಗೆ ಒಂದು ಅದ್ಭುತವಾದಂತಹ ಧಾರಾವಾಹಿ ಪ್ರಸಾರ ಕಾಣ್ತಾ ಇದೆ ಸ್ಟಾರ್ ಸುವರ್ಣದಲ್ಲಿ. ಸೊ ಈ ಧಾರಾವಾಹಿಯ ಕಲಾವಿದರನ್ನ ಮಾತಾಡಿಸುವಂತಹ ಪ್ರಯತ್ನ ಮಾಡ್ತಾ ಇದ್ದೀನಿ. ಸದ್ಯಕ್ಕೆ ನಮ್ಮ ಜೊತೆ ಆ ಒಂದು ಧಾರಾವಾಹಿಯ ಲೀಡ್ ಪಾತ್ರ ಮಾಡಿರುವಂತಹ ಪವನ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್ ನಮಸ್ತೆ, ಹೇಗಿದ್ದೀರಾ?
ನಾನ್ ತುಂಬಾ ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ನಾನು ಕೂಡ ನಿಮ್ ತರನೇ ಇದ್ದೀನಿ ಸರ್. ಸರ್, ಈ ಒಂದು ಧಾರಾವಾಹಿಯಲ್ಲಿ ಲೀಡ್ ಪಾತ್ರ ಮಾಡ್ತಾ ಇದ್ದೀರಾ, ಕೃಷ್ಣ ಅನ್ನುವಂತಹ ಪಾತ್ರ ಮಾಡ್ತಾ ಇದ್ದೀರಾ. ಮೊದಲನಾಗಿ ಆ ಪಾತ್ರದ ಬಗ್ಗೆ ಒಂದು ಕಿರು ಪರಿಚಯ ಕೊಡೋದಾದ್ರೆ.
ಸೊ ಕೃಷ್ಣ ಬಂದು ಇಂಜಿನಿಯರಿಂಗ್ ಓದಿರ್ತಾನೆ. ಇಂಪಾರ್ಟೆಂಟ್ ಆಗಿ ಬಂದು ಅವನಿಗೆ ದುಡ್ಡಕ್ಕಿಂತ ಸಂಬಂಧಗಳು ಮುಖ್ಯ, ಫ್ಯಾಮಿಲಿ ಎಲ್ಲ ಒಂದಾಗಿ ಒಂದೇ ಮನೇಲಿ ಇರ್ಬೇಕು ಅನ್ನೋ ಒಂದು ಅಭಿಪ್ರಾಯನ ಇಟ್ಕೊಂಡಿರೋನು. ಅದಕ್ಕಾಗಿ ಕಷ್ಟಪಟ್ಟು ಮನೇನ ಎಲ್ರನ್ನೂ ಒಟ್ಟಿಗೆ ಇಟ್ಕೊಳ್ಳೋದನ್ನ ಟ್ರೈ ಮಾಡ್ತಾ ಇದ್ದಾನೆ ಅಷ್ಟೇ.
ಸರ್, ಫಸ್ಟ್ ಆಫ್ ಆಲ್ ಈ ಒಂದು ಪಾತ್ರವನ್ನ ನಿಮ್ಗೆ ಅಪ್ರೋಚ್ ಮಾಡಿದವರು ಯಾರು ಅಂಡ್ ಈ ಒಂದು ಪಾತ್ರನ ಒಪ್ಕೊಳ್ಳೋದಕ್ಕೆ ಒಂದು ಸ್ಟ್ರಾಂಗ್ ರೀಸನ್ ಏನು?
ಸೊ ಈ ಒಂದು ಪಾತ್ರಕ್ಕೆ ಅಪ್ರೋಚ್ ಮಾಡಿದ್ ಯಾರು ಇಲ್ಲ. ನನಗೊಂದು ಆಡಿಷನ್ಗೆ ಅಂತ ಒಂದು ಕರೆ ಬಂದಿತ್ತು. ಆಡಿಷನ್ ಹೋಗಿ ಆಡಿಷನ್ ಕೊಟ್ಟು ಬಂದು ಮಾತಾಡಿ, ಆಮೇಲೆ ಚಾನಲ್ ಇಂದ ಓಕೆ ಈ ಪಾತ್ರ ನೀವು ಮಾಡಿ ಚೆನ್ನಾಗಿರುತ್ತೆ ಅಂತ ಪುಷ್ ಮಾಡಿದಾಗ ಓಕೆ ರೈಟ್ ಅಂತ ಆ ಪಾತ್ರ ತಗೊಂಡಿದ್ದು. ಅಂಡ್ ಸ್ಟ್ರಾಂಗ್ ರೀಸನ್ ಬಂದು ಮತ್ತ ನಾನ್ ಮಾಡ್ರು ಇಲ್ಲಿವರೆಗೂ ಮಾಡ್ರು ಬೇರೆ ಧಾರಾವಾಹಿಗಳಲ್ಲಿ ನಾನ್ ಬಂದು ಒಂದು ಶ್ರೀಮಂತ ಹುಡುಗ ಆ ತರ ಒಂದು ಕ್ಯಾರೆಕ್ಟರ್ ಇತ್ತು. ಬಟ್ ಇದ್ರದ್ದು ಸ್ಟ್ರಾಂಗ್ ರೀಸನ್ ಬಂದು ಒಂದು ಮಿಡಲ್ ಕ್ಲಾಸ್ ಹುಡುಗ ಹೀರೋ ಆಗಿ ಬರ್ಬೇಕಾದ್ರೆ ಅವ್ನ್ ಹೇಗ್ ಮಾತಾಡ್ತಾನೆ, ಅವನ ನಡವಳಿಕೆ ಹೇಗಿರುತ್ತೆ, ಇದೆಲ್ಲ ನನಗೆ ತುಂಬಾ ಹೊಸದಾಗಿತ್ತು. ಅಂಡ್ ಯಾಕಂದ್ರೆ ಇದಕ್ಕೂ ಮುಂಚೆ ಬರೀ ಸೂಟ್ ಹಾಕೊಂಡು ಜೋಶಲ್ಲಿ ಮಾತಾಡೋದು ಮತ್ತೆ ಅಹಂಕಾರದಲ್ಲಿ ಇದ್ ಮಾಡೋದು ಈ ತರ ಹೋಗ್ತಾ ಇದ್ದಿದ್ ಕ್ಯಾರೆಕ್ಟರ್ ಇಂದ ಈ ಒಂದು ಚೇಂಜ್ ಏನಿತ್ತಲ್ಲ ಇದು ನನಗೆ ತುಂಬಾ ಇಷ್ಟ ಆಗಿ ಓಕೆ ಇದನ್ನ ಟ್ರೈ ಮಾಡೋಣ ಅಂತ ಬಂದೆ.
ಅಂದ್ರೆ ನಾವು ನಿಮ್ಮನ್ನ ಇದುವರೆಗೂ ನಾವು ಲೀಡ್ ಪಾತ್ರದಲ್ಲೇ ನೋಡಿರುವಂತದ್ದು, ಬಟ್ ಈ ಪಾತ್ರ ಭಿನ್ನ ಅಂತ ಅನ್ನಿಸ್ತಿದ್ಯಾ ನಿಮ್ಗೆ?
ಈ ಪಾತ್ರ ನನಗೆ ಭಿನ್ನ ಅಂತ ಅನ್ಸೋ ಮೇನ್ ರೀಸನ್ ಬಂದು ಚೆನ್ನಾಗಿ ಓದಿರ್ತಾನೆ ಹುಡುಗ, ಆದ್ರೂ ಕೆಲಸ ಮಾಡದೆ ಮನೇಲಿ ಆರಾಮಾಗಿ ಕೂತ್ಕೊಂಡು ಒಂಥರ ಲೇಸಿ ಆಗಿರೋದು. ಈ ತರ ನಾನು ಯಾವ ಕ್ಯಾರೆಕ್ಟರ್ನು ಪ್ಲೇ ಮಾಡಿರ್ಲಿಲ್ಲ. So it is a very ಒಂದು ಹೀರೋ ಆಗಿ ನಾವು ಹೊರಗಡೆ ಬರ್ಬೇಕಾದ್ರೆ ಅವರು ಜನರಲ್ ಆಗಿ ತುಂಬಾ ಬಿಸ್ನೆಸ್ ಓರಿಯೆಂಟೆಡ್, ದುಡ್ಡು ಮಾಡ್ಬೇಕು, ಹೆಸರು ಇರ್ಬೇಕು ಅಂತ ಈ ತರ ಓಡಾಡೋ ಜನರುಗಳ ಮಧ್ಯ ಈ ಪಾತ್ರದಲ್ಲಿ ಬಂದು ಅವ್ನ ಪಾಡಿಗೆ ಅವ್ನ್ ಕ್ಯಾಶುವಲ್ ಆಗಿರ್ತಾನೆ, ನಕ್ಕೊಂಡು ಹರಟೆ ಹೊಡ್ಕೊಂಡು ಏನು ಕೆಲಸ ಮಾಡ್ದೆ ಟೀ ಬಿಸ್ಕೆಟ್ ತಿನ್ಕೊಂಡ್ ಮನೇಲಿ ಕಷ್ಟ ಇದೆ ಅಂತ ಗೊತ್ತಿದ್ರು ಅವ್ನ ಪಾಡಿಗೆ ಅವ್ನ್ ಇರೋದು. ಈ ತರ ಒಂದು ಕ್ಯಾರೆಕ್ಟರ್ ಬರ್ಬೇಕಾದ್ರೆ ಅದ್ ನನಗೆಲ್ಲೋ ಒಂದು ಓಕೆ, ಇದೊಂಥರ ಬೇರೆ ತರ ಇದೆ, ಡೆಫಿನೆಟ್ ಆಗಿ ನಾನು ಇದುವರೆಗೂ ಪ್ಲೇ ಮಾಡಿರೋ ಕ್ಯಾರೆಕ್ಟರ್ಸ್ ತರ ಅಲ್ಲ ಅಂತ ಅನ್ಸಿ ಇಷ್ಟ ಆಯ್ತು.
ಬಟ್ ನೀವಾಗ್ಲೇ ಹೇಳಿದ್ರೆ ಲೇಜಿ ಲೇಜಿ ತರ ಇದ್ದೀನಿ, ಹಂಗೆ ನಾರ್ಮಲ್ ಆಗಿ ಕ್ಯಾಶುವಲ್ ಆಗಿ ಇರ್ತೀನಿ ಅಂತ ಅಂದ್ರೆ, ಸೊ ಈ ಒಂದು ಪಾತ್ರವನ್ನ ಜನ ಅಕ್ಸೆಪ್ಟ್ ಮಾಡ್ತಾರೆ ಅಂತ ಅನ್ಸುತ್ತಾ?
ಸೊ ಇದು ಲೇಜಿ ಅಂತ ಯಾಕೆ ಅಂತ ಹೇಳ್ತಿರೋದು ಅಂದ್ರೆ, ಅವನು ಇಂಜಿನಿಯರಿಂಗ್ ಓದಿ ಅವನಿಗೆ ಸಾಕಷ್ಟು ಕೆಲ್ಸಗಳು ಸಿಗುತ್ತೆ. ಆದ್ರೆ ಅವನ ಒಂದು ಉದ್ದೇಶ ಏನಿರುತ್ತೆ ಅಂದ್ರೆ, ನಾನು ಓದಿರೋ ಫೀಲ್ಡ್ ಅಲ್ಲೇ ನಾನು ಕೆಲಸ ಮಾಡ್ತೀನಿ, ಅದಕ್ಕೆ ತಕ್ಕಂತ ಕೆಲಸ ಸಿಗುತ್ತೆ. ನಾನು ದುಡ್ಡಿಗೋಸ್ಕರ, ದುಡ್ಡು ಇಂಪಾರ್ಟೆಂಟ್ ಅಲ್ಲ, ದುಡ್ಡಿಗಿಂತ ಸಂಬಂಧಗಳು ಇಂಪಾರ್ಟೆಂಟು. ದುಡ್ಡಿಗೋಸ್ಕರ ನಾನು ಯಾವ ಕೆಲಸನೂ ಸಿಕ್ಕಿದ ಕೆಲಸನೂ ಹೋಗಿ ಮಾಡ್ಬೇಕು ಅಂತ ಇಲ್ಲ ನನಗೆ ಅನ್ನೋ ಒಂದಿದು. ಅದನ್ನ ನಾನು ಲೇಜಿ ಅಂತ ಹೇಳ್ದೆ. ಬಟ್ ಅದೊಂದು ಬೇರೆ ಒಂದು ಮೈಂಡ್ ಸೆಟ್ ಅಂತ ಹೇಳ್ಬೋದಲ್ವಾ? ಯಾಕಂದ್ರೆ ನಮ್ಗೆಲ್ಲೋ ದುಡ್ಡು ಸಿಗುತ್ತೆ ಅಂತ ಹೋಗಿ ಆ ಕೆಲಸ ಮಾಡೋದಕ್ಕಿಂತ ನಮ್ಗೆ ಏನ್ ಕೆಲಸ ಇಷ್ಟ ಇದೆಯೋ ಕಾದು ಅದನ್ನೇ ಮಾಡೋಣ ಅಂತ ಇರೋ ಒಂದು ಕ್ಯಾರೆಕ್ಟರ್.
ಓಕೆ. ಅಂಡ್ ಸರ್, ನಿಮ್ಗೆ ನಟನೆ ಹೊಸ್ತಲ್ಲ, ನೀವು ಕನ್ನಡ ಕಿರುತೆರೆಯಲ್ಲೂ ಮಾಡಿದೀರಾ, ತೆಲುಗು ಇಂಡಸ್ಟ್ರಿಯಲ್ಲೂ ಕೂಡ ಮಾಡಿದೀರಾ. ತೆಲುಗು ಇಂಡಸ್ಟ್ರಿ ಅಂತ ಬಂದಾಗ ಲೈಕ್ ಕನ್ನಡ ಅಂಡ್ ತೆಲುಗು ಇಂಡಸ್ಟ್ರಿಗೆ ಏನ್ ಮೇಜರ್ ಡಿಫ್ರೆನ್ಸ್ ನೋಡ್ತೀರಾ ನೀವು?
ಮೇಜರ್ ಡಿಫ್ರೆನ್ಸ್ ಏನೂ ಇಲ್ಲ. ಎರಡ್ ಕಡೆನೂ ಎಲ್ಲರೂ ಕಷ್ಟಪಟ್ಟೆ ಕೆಲಸ ಮಾಡ್ತಾ ಇದೀವಿ. ಬಟ್ ಮೇಜರ್ ಡಿಫ್ರೆನ್ಸ್ ಅಂತ ಏನಿಲ್ಲ.
ಅಂಡ್ ನೀವು 2017 ಅಲ್ಲಿ ಆ ಟೈಮಲ್ಲಿ ನೀವು ಮಾಡ್ಲಿಂಗ್ ಮಾಡ್ತಾ ಇದ್ರಿ. ಸೊ ಅಲ್ಲಿಂದ ಹೆಂಗೆ ಆಕ್ಟಿಂಗ್ ಫೀಲ್ಡ್ ಅನ್ನು ಚೂಸ್ ಮಾಡಿದ್ರಿ ಅಂತ?
ಯಾ, ಸೊ 2017 ಅಲ್ಲಿ ನಾನು ಮಾಡ್ಲಿಂಗ್ ಮಾಡ್ಬೇಕಾದ್ರೆ ಒಂದು ಶೋ ಮಾಡಿ ಆ ಶೋನ ಪ್ರೆಸ್ ಅವರು ಕವರ್ ಮಾಡಿದ್ರು. ಒಂದು kannada news ಪೇಪರ್ ಅಲ್ಲಿ ನಂದು ಒಂದು ಲೈಫ್ ಸೈಜ್ ಫೋಟೋ ಹಾಕಿ Pavan Ravindra ಕನ್ನಡದ ಹುಡುಗ ಸೆಕೆಂಡ್ ಪ್ಲೇಸ್ ಇನ್ ಮಾಡ್ಲಿಂಗ್ ಅಂತ ಒಂದು ಇದು ಬರ್ದಿದ್ರು. ಫಸ್ಟ್ ಪ್ಲೇಸ್ ಬಂದು ನಾರ್ತ್ ಇಂದ ಯಾರೋ ಇದ್ರು. ಸೊ ಈ ನಮ್ಮ ಹುಡುಗ ಅಂತ ಇವ್ರು ಯಾವಾಗ ಹಾಕಿ ನ್ಯೂಸ್ ಪೇಪರ್ ಅಲ್ಲಿ ಒಂದು ಲೈಫ್ ಸೈಜ್ ಫೋಟೋನ ಅಂತ ಹಾಕಿದ್ರು, ಆ ಒಂದು ಪೋಸ್ಟ್ ಬಂದಿದ್ದು ಒಂದ್ 2 ದಿನದಲ್ಲೇ ನನಗೆ Star Suvarna ಇಂದ ಫೋನ್ ಬಂದಿತ್ತು, ಲೈಕ್ ನೀವು ಬನ್ನಿ, ನೀವು ಆಕ್ಟಿಂಗ್ ಮಾಡಿ ಅಂತ. ಬಟ್ ನಾನು ಮಾಡ್ಲಿಂಗ್ ಅಲ್ಲೇ ಕಂಪ್ಲೀಟ್ ಆಗಿದ್ದೀನಿ, ನನ್ಗೆ ಆಕ್ಟಿಂಗ್ ಬಗ್ಗೆ ಏನು ಗೊತ್ತಿಲ್ಲ. ವಿನು ಸರ್ ಅಂತ, ವಿನು ಬಳಂಜ ಅವರು, ಅವ್ರು ನನ್ನ ಕರೆದು ನನಗೊಂದು ಮಾಕ್ ಕ್ಲಾಸ್ ತಗೊಂಡು ಒಂದು 1 ಮಂತ್ ಟ್ರೈನಿಂಗ್ ಕೊಟ್ಟು ನನಗೆ ಧಾರಾವಾಹಿಗಳಲ್ಲಿ ನಟನೆ ಅನ್ನೋದು ಹೇಗ್ ಮಾಡ್ಬೇಕು ಹೇಗೆ ಅಂತ ಹೇಳ್ಕೊಟ್ಟು ನನ್ನ ಕರ್ಕೊಂಬಂದ್ ನಿಲ್ಸಿದ್ದು. ಸೊ ಮಾಡ್ಲಿಂಗ್ ಇಂದ ಇದು ನನ್ನ journey. It is all because of press. One post, ಒಂದ್ ಇದು ಲೈಫ್ ಚೇಂಜ್ ಆಯ್ತು. ಇಲ್ಲಾಂದ್ರೆ ಇಂಜಿನಿಯರಿಂಗ್ ಓದಿ ಯಾವ್ದೋ ಕಂಪನಿಲಿ ಕೆಲಸ ಮಾಡ್ತಾ ಇರ್ಬೇಕಾಗಿದ್ದು ಹುಡುಗ ಈಗ 7 ಗಂಟೆಗೆ Star Suvarna ಇಡೀ ಕರ್ನಾಟಕದಲ್ಲಿ ಪ್ರತಿ ಮನೇಲೂ ಇರೋ ಟಿವಿಲಿ ಒಂದು ಧಾರಾವಾಹಿಲಿ ಬರ್ತಾ ಇದ್ದಾನೆ. It is all because of press, the power of press.
ಆ ಅವಕಾಶ ಸ್ಟಾರ್ಟಿಂಗ್ ಸಿಕ್ಕಿದಾಗ, ನಿಮ್ಗೆ ಆಕ್ಟಿಂಗ್ ಅನ್ನೋ ಅವಕಾಶ ಸಿಕ್ಕಿದಾಗ, ಸೊ ನಿಮ್ಗೆ ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆ ಆಕ್ಟಿಂಗ್ ಮಾಡ್ಬೇಕು ಅನ್ನೋದು ಏನಾದ್ರು ಮನಸ್ಸಲ್ಲಿ ಒಲವಿತ್ತ ಆಕ್ಟಿಂಗ್ ಬಗ್ಗೆ, ಅಥವಾ ನಿಮ್ಗೆ ಸಡನ್ ಆಗಿ ಈ ತರ ಅವಕಾಶ ಸಿಕ್ಕಿದಾಗ ಯಾವ ರೀತಿ ಫಸ್ಟ್ ನಿಮ್ಮ ಒಂದು ಫಸ್ಟ್ ಇಂಪ್ರೆಷನ್ ಇರ್ಬೋದು, ಅಥವಾ ನಿಮ್ಮ ಫ್ಯಾಮಿಲಿ ಕಡೆಯಿಂದ ಯಾವ ರೀತಿ ಇತ್ತು?
ಸೊ ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ್ಲೂ ಸ್ಕೂಲಲ್ಲಿ ಡ್ರಾಮಾ ಮತ್ತೆ ಇದು ಚಿಕ್ಕ ಸ್ಕಿಟ್ಗಳೆಲ್ಲ ಮಾಡ್ತಾ ಇದ್ದೆ. ನಾನು ಸ್ಕೂಲ್ ಲೀಡರ್ ಆಗಿದ್ದೆ ಆಗ. ಸೊ ಈ ತರ ಚಿಕ್ಕ ಸ್ಕಿಟ್ಟು ಡ್ರಾಮಾಗಳೆಲ್ಲ ಮಾಡ್ತಾ ಇದ್ದೆ. ಅಂಡ್ ಅದ್ರಲ್ಲೂ ಒಂದು ಅವಾರ್ಡ್ ಎಲ್ಲ ಪಡೆದಿದ್ದೆ. ಸೊ ನನಗೆ ಈ ತರ ಒಂದು ಅವಕಾಶ ಸಿಕ್ಕಿದ ತಕ್ಷಣ ನಮ್ಮ ಮನೇಲಿ ಎಲ್ಲರೂ ತುಂಬಾ ಖುಷಿಯಾಗಿ, ನೀನಿದು ಮಾಡ್ಲೇಬೇಕು, ಇದೊಂದು ಗೋಲ್ಡನ್ ಆಪರ್ಚುನಿಟಿ, ಎಷ್ಟೋ ಜನ ವರ್ಷಾನ್ಗಟ್ಲೆ ಕಾಯ್ತಾರೆ ಈ ತರ ಒಂದು ಇದಕ್ಕೆ, ನಿನಗೆ ಅವ್ರು ಕರೆದು ಒಂದು ಆಪರ್ಚುನಿಟಿ ಕೊಡ್ತೀನಿ ಅಂದಿದ್ದಾರೆ, ನೀನು ಇದನ್ನ ಟ್ರೈ ಮಾಡ್ಲೇಬೇಕು ಮಾಡ್ಲೇಬೇಕು ಅಂತ ಪುಷ್ ಮಾಡಿ ಮಾಡಿದ್ದು. ಅಂಡ್ ಯಾ, ನನಗೂ ಇಂಟ್ರೆಸ್ಟ್ ಇತ್ತು, ಬಟ್ ನಾನು ಆ ಡೈರೆಕ್ಷನ್ ಅಲ್ಲಿ ಯಾವತ್ತೂ ಅದನ್ನ ಪರ್ಸ್ಯೂ ಮಾಡ್ಬೇಕು ಅಂತ ಕಷ್ಟಪಟ್ಟಿರ್ಲಿಲ್ಲ.
ಓಕೆ ಸರ್, ಆಕ್ಟಿಂಗ್ ಫೀಲ್ಡ್ಗೆ ಬಂದ ನಂತರ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಯಾವ ನಟ ತುಂಬಾ ಇಷ್ಟ ಆದ್ರು ಅಂಡ್ ಯಾಕೆ? ಇನ್ನೊಂದು, ಯಾರಿಂದ ಆಕ್ಟಿಂಗ್ ಸ್ಕಿಲ್ಗಳನ್ನ ಕಲ್ತ್ಕೊಂಡ್ರಿ?
ಸೊ ನನಗೆ as an actor Sudeep sir ತುಂಬಾ ಇಷ್ಟ. ಅವ್ರ ವಾಯ್ಸ್ ಆಗಿರ್ಲಿ, ಅವ್ರು ಮಾತಾಡೋದಾಗ್ಲಿ, ನನಗೆ ಅವ್ರು ತುಂಬಾ ಇಷ್ಟ. ಸೊ ಯಾ, ಸ್ಕಿಲ್ ಕಲ್ತ್ಕೊಳ್ಳೋದು ಬಂದು ಒಬ್ಬರ ಹತ್ರ ಕಲ್ತಿದ್ದಲ್ಲ ಅದು. ಹಲವಾರು ಮೂವಿಗಳನ್ನ ನೋಡಿ, ಅದರಿಂದ ಮ್ಯಾನ್ರಿಸಮ್ಗಳನ್ನ ನೋಡ್ಕೊಂಡು, ಸ್ವಲ್ಪ ಅದರಿಂದ ಪಿಕ್ ಮಾಡ್ಕೊಂಡು, ಆಮೇಲೆ ಕ್ಯಾಮ್ರಾ ಮುಂದೆ ಬಂದಾಗ ಡೈರೆಕ್ಟರ್ ಹೇಳೋದನ್ನ ಕೇಳಿ ಅವ್ರಿಗೆ ಏನ್ ಬೇಕು ಅಂತ ನಾವು one more one more deliver ಮಾಡ್ತಾ ಈ ತರ ಒಂದು ಕಲ್ತಿರೋದು ಬಿಟ್ರೆ ಇದ್ರಲ್ಲಿ ನಾನು ಎಲ್ಲ ಕಲ್ತಿರೋ ತರ ಅಲ್ಲ. Every day is a learning experience. Camera ಮುಂದೆ ಎವ್ರಿ ಡೇ ಹೊಸದಾಗಿ ಏನಾದ್ರು ಕಲಿತಾ ಇರ್ತೀವಿ, ಅದನ್ನ ಹಂಗೆ ಎಷ್ಟು ಬೇಗ ನಾವು ಅಡಾಪ್ಟ್ ಮಾಡ್ಕೊಂಡು ಹೋಗ್ತೀವಿ ಅನ್ನೋದನ್ನೇ ಇದು. So it is something, it learning process ಅಲ್ಲಿ ಇದೆ ಅದನ್ನ.
ಓಕೆ, ಅಂಡ್ ಪ್ರೊಫೆಷನ್ ಅಂತ ಬಂದಾಗ ಅಪ್ಸ್ ಅಂಡ್ ಡೌನ್ಸ್ ಕಾಮನ್ ಆಗುತ್ತೆ. ಯಾವಾಗಾದ್ರೂ ಸೀರಿಯಲ್ ಸೆಟ್ನಲ್ಲಿ ನಿಮ್ಗೆ ಅವಮಾನ ಆಗಿದ್ದುಂಟಾ?
ಇಲ್ಲ, ಆತರ ಏನಿಲ್ಲ. ಯಾಕಂದ್ರೆ ಸೀರಿಯಲ್ ಸೆಟ್ ಅಂತ ಬಂದಿದ ತಕ್ಷಣ ಎಲ್ಲರೂ ಒಂದು ಫ್ಯಾಮಿಲಿ ತರ ಆಗ್ಬಿಡ್ತೀವಿ ಫ್ರಮ್ ಡೇ ಒನ್. ಅಪ್ಪ ಕ್ಯಾರೆಕ್ಟರ್ ಅಪ್ಪನ ತರ ಇರ್ತಾರೆ, ಅಮ್ಮ ಕ್ಯಾರೆಕ್ಟರ್ ಅಮ್ಮ, ತಂಗಿ. ಇನ್ಫ್ಯಾಕ್ಟ್ ವಿಲ್ಲನ್ಸ್ ಅಂತ ನಾವೇನ್ ನೋಡ್ತೀವಲ್ಲ, ಅವರೇ the most funniest and closest friends ಆಗೋದು. ಸೊ ಈ ತರ ಅವಮಾನ ಆಗೋ ಒಂದು ಸಂದರ್ಭ ನನಗೆ ನಮ್ಮ ಯಾವ ಕನ್ನಡ ಧಾರಾವಾಹಿಲೂ ನನಗೆ ಆಗಿಲ್ಲ, ಯಾವ ಇಂಡಸ್ಟ್ರಿಯಲ್ಲೂ ಆಗಿಲ್ಲ.
ಬೇರೆ ಇಂಡಸ್ಟ್ರಿ.
ಎಲ್ಲರೂ ತುಂಬಾ ಚೆನ್ನಾಗಿ ನೋಡ್ಕೋತಾರೆ and it's been amazing.
Okay sir, ಈ ಹಿಂದೆ ನಾವು ಸುಮಾರು ಸಲ ಕೇಳ್ಪಟ್ವಿ, ಸಿನಿಮಾ ರಂಗ ಇರ್ಬೋದು ಅಥವಾ ಸೀರಿಯಲ್ ಇರ್ಬೋದು, ಕ್ಯಾಸ್ಟಿಂಗ್ ಕೌಚ್ ಅನ್ನುವಂಥದ್ದು ಕೇಳ್ಪಟ್ವಿ. ನಿಮ್ಗೆ ಯಾವಾಗಾದ್ರೂ ಅನುಭವ ಆಗಿದೆಯಾ ಅಥವಾ ಕೇಳ್ಪಟ್ಟಿದ್ದೀರಾ?
ಸೊ ನನಗೆ ಇದ್ರ ಬಗ್ಗೆ ಯಾವ ಅನುಭವನೂ ಇಲ್ಲ. ಬಟ್ ಇದೇ ತರ ನೀವು ಕೇಳ್ದ ಹಾಗೆ ಒಂದ್ ಎರಡ್ ಮೂರ್ ಇಂಟರ್ವ್ಯೂಲ್ ಕೇಳಿರ್ಬೋದು. That is the only time ನಾನು ಅದ್ರ ಬಗ್ಗೆ ಕೇಳಿರೋದು. ಬಟ್ ನಾನು ಇಲ್ಲಿವರೆಗೂ ಕೆಲಸ ಮಾಡಿರೋ ಪ್ರೊಡಕ್ಷನ್ ಆಗ್ಲಿ, ಚಾನಲ್ ಆಗ್ಲಿ, ಭಾಷೆ ಆಗ್ಲಿ, ಎಲ್ಲೂ ಆ ಥರ ಯಾವ ಮಾತು ಇಲ್ವೇ ಇಲ್ಲ. ಎಲ್ಲರೂ ನನಗೆ ಗೊತ್ತಿರೋ ಹಾಗೆ ಪ್ರತಿಭೆಗೆ ಜಾಸ್ತಿ ವ್ಯಾಲ್ಯೂ ಕೊಡೋರೇ ಇರೋರು. ಅಂಡ್ ಅದು ಅದೇ ತರ ಇದೆ. So it is pretty new ನನಗೆ ಈ ತರ ಯಾರಾದ್ರೂ ಕೇಳಿದಾಗ ನಿಮ್ಗೆ ಅನುಭವ ಆಗಿದೆ ಅಂದ್ರೆ, ಇಲ್ಲ ನನಗೆ ಆಗಿಲ್ಲ, ನನಗೆ ಗೊತ್ತಿರೋರ್ಗೂ ಆಗಿರೋದು ನನಗೆ ಗೊತ್ತಿಲ್ಲ, ಯಾರು ಅದ್ರ ಬಗ್ಗೆ ಮಾತಾಡೂ ಇಲ್ಲ.
ಓಕೆ, ಅಂಡ್ ಸೀರಿಯಲ್ ಬಗ್ಗೆ ಮಾತಾಡೋದಾದ್ರೆ, ಓವರ್ ಆಲ್ ಟೀಮ್ ಬಗ್ಗೆ ಮಾತಾಡೋದಾದ್ರೆ ಏನ್ ಹೇಳ್ತೀರಾ ಸರ್? ಒಳ್ಳೆ ಟೀಮ್ ಸಿಕ್ಕಿದೆ.
ಸೊ ಒಳ್ಳೆ ಟೀಮ್ ಸಿಕ್ಕಿದೆ, ಒಳ್ಳೆ ಫ್ಯಾಮಿಲಿ ಸಿಕ್ಕಿದೆ, ಎಲ್ಲರೂ ತುಂಬಾ ಎಂಟರ್ಟೈನಿಂಗ್ ಆಗಿದ್ದೀವಿ, ಎಲ್ಲರೂ ತುಂಬಾ ಹ್ಯಾಪಿ ಆಗಿದ್ದೀವಿ. ಅಂಡ್ ಈ ಪ್ರಾಜೆಕ್ಟ್ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಬರ್ಬೇಕು ಅಂತ ನಾವೆಲ್ಲರೂ ತುಂಬಾ ಕಷ್ಟ ಪಡ್ತಾ ಇದೀವಿ. ಸೊ ನಿಮ್ಮೆಲ್ಲರ ಪ್ರೋತ್ಸಾಹ ಮತ್ತೆ ಸಪೋರ್ಟ್ ಇದ್ದು ನಾವಿದನ್ನ ಒಂದು ಒಳ್ಳೆ ಪ್ರಾಜೆಕ್ಟ್ ಆಗಿ ಮಾಡ್ಬೇಕು ಅಂತ ಕೇಳ್ಕೊತೀನಿ.
ಬಟ್ ಇನ್ನೊಂದು, ಈ ಸೀರಿಯಲ್ ಏನಕ್ಕೆ ಜನ ನೋಡ್ಬೇಕು?
ಹೊಸದಾಗಿ ಏನಾದ್ರು ಟ್ರೈ ಮಾಡೋಣ ಅಂತ ಮಾಡ್ತಾ ಇದೀವಿ. ಸೊ ನೀವು ನೋಡಿದ್ದೇ ನೋಡಿ, ಮತ್ತೆ ಯಾವಾಗ್ಲೂ ಸೇಮ್ ರೂಟೀನ್ ಏನಕ್ಕೆ, ಹೊಸದಾಗಿ ಏನಾದ್ರು ಟ್ರೈ ಮಾಡಿ, ಫಾರ್ ಶೋರ್ ನಿಮ್ಗೆ ಇದು ಇಷ್ಟ ಆಗುತ್ತೆ. ಅಂಡ್ ಇನಿಷಿಯಲ್ ಆಗಿ ನೀವು ಇದನ್ನ ನೋಡಕ್ ಸ್ಟಾರ್ಟ್ ಮಾಡಿದ್ಮೇಲೆ ನೀವು ಅದಕ್ಕೆ ಕನೆಕ್ಟ್ ಆಗಿ ಕಂಟಿನ್ಯೂ ಆಗೇ ಆಗ್ತೀರಾ. ಯಾಕಂದ್ರೆ ಇಲ್ಲಿರೋ ಕ್ಯಾರೆಕ್ಟರ್ಗಳೆಲ್ಲಾನು ಬಂದು ನಿಮ್ಗೆ ರಿಯಲ್ ಲೈಫಲ್ಲಿ ತುಂಬಾ ಸಿಂಬಾಲಿಕ್ ಆಗಿ ಇರೋ ಕ್ಯಾರೆಕ್ಟರ್ಸೇ ಇದೆ. ಯಾರು ತುಂಬಾ ಶ್ರೀಮಂತ ಹೆಲಿಕಾಪ್ಟರ್ ಬಂದು ಇಳಿಯೋದು ಆ ಥರ ಅಲ್ಲದೆ, ಎಲ್ಲಾನು ತುಂಬಾ ರಿಯಲಿಸ್ಟಿಕ್ ಆಗಿ ಮನೇಲಿ ನಡೆಯೋ ಚಿಕ್ಕ ಚಿಕ್ಕ ಪ್ರಾಬ್ಲಮ್ಗಳನ್ನ ಹೇಗೆ ಸಾಲ್ವ್ ಮಾಡ್ಕೊಂಡು ಇವ್ರು ಹೋಗ್ತಾರೆ ಅನ್ನೋದೇ ಇರೋದು ಕತೆ.